ಒಬ್ಬರು ಹಿರಿಯರು ಹೇಳಿದಂಥ ಒಂದು ಘಟನೆ. ಕೆಲವು ಯುವಕರು ಬೆಟ್ಟವೊಂದಕ್ಕೆ ಪ್ರವಾಸ ಹೋಗಿದ್ರು. ಬೆಟ್ಟದ ಮೇಲಿನ ದೃಶ್ಯ ಮನಮೋಹಕವಾಗಿತ್ತು. ಎಲ್ಲರಿಗೂ ಆನಂದ. ಬೆಟ್ಟದ ಮೇಲೆ ಅವರಿಗೆ ಒಬ್ಬ ಋಷಿಯ ಭೇಟಿಯಾಗತ್ತೆ. ಇವತ್ತಿನ ಕತೆ ಈ ಋಷಿಯದ್ದು ಹಾಗೂ ಯುವಕರದ್ದು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಯುವಕರಿಗೆ ಬೆಟ್ಟದ ಮೇಲೆ ಭೇಟಿಯಾದ ಋಷಿಯೊಬ್ಬರು ಬಹಳ ಸಮಯವನ್ನ ಅವರ ಜೊತೆ ಕಳೀತಾರೆ. ಬೆಟ್ಟ ಇಳಿಯಲು ಪ್ರಾರಂಭಿಸುವಾಗ ಕತ್ತಲೆಯಾಗಿತ್ತು. ಹೊರಡುವ ಮುಂಚೆ ಋಷಿ ಅವರಿಗೆ ಹೇಳಿದ್ರು, ನೀವು ಹೋಗುವ ದಾರಿಯಲ್ಲಿ ಒಂದು ಬತ್ತಿ ಹೋದ ನದಿ ಸಿಗುತ್ತದೆ, ಅದನ್ನು ಆರಾಮಾಗಿ ದಾಟಬಹುದು. ಆದರೆ ಆ ನದಿಯ ನೆಲದಲ್ಲಿ ಕೈಯಾಡಿಸಿದ್ರೆ ನಿಮಗೆ ಕೆಲವು ವಸ್ತುಗಳು ದೊರಕುತ್ತವೆ. ಅವನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಮುಂದಕ್ಕೆ ಹೋಗಿ. ಇಂದು ವಿಶೇಷ ದಿನವಾಗಿದ್ರಿಂದ ಈ ವಸ್ತುಗಳು ಇವತ್ತು ಮಾತ್ರ ಸಿಗುವುದು. ನಾಳೆ ಬೆಳಗ್ಗೆ ಬೆಳಕಾಗುವ ಹೊತ್ತಿಗೆ ನೀವು ನಿಮ್ಮ ಊರನ್ನು ತಲುಪಿರ್ತೀರಿ. ಆಗ ಬೆಳಕಿನಲ್ಲಿ ನೀವು ಸಂಗ್ರಹಿಸಿ ತೆಗೆದುಕೊಂಡು ಹೋಗಿರುವ ವಸ್ತುಗಳನ್ನು ನೋಡಿದ್ರೆ ನಿಮಗೆ ಸಂತೋಷವೂ ಕೂಡ ಆಗತ್ತೆ, ದುಃಖವೂ ಕೂಡ ಆಗತ್ತೆ ಅಂತ ಹೇಳಿ ಕಳಿಸಿದ್ರು. ಆ ಯುವಕರ ತಂಡ ಆ ನದಿಯ ಬಳಿಗೆ ಬಂದಾಗ ಸಂಪೂರ್ಣ ಕತ್ತಲಾಗಿತ್ತು. ಆ ಕತ್ತಲಲ್ಲಿ ಅವರು ಕೈಯಾಡಿಸಿದಾಗ ಕಲ್ಲಿನ ಚೂರಿನಂತವು ಏನೋ ಕೈಗೆ ಸಿಕ್ಕವು. ಕೆಲವರು ಕಲ್ಲು ಅಂತ ಬಿಸಾಡಿದ್ರು, ಕೆಲವರು ಕೈ ಹಿಡಿಯುವಷ್ಟೇ ತೆಗೆದುಕೊಂಡು ಹೋದ್ರು, ಕೆಲವರು ತಮ್ಮ ಜೇಬು ತುಂಬಿಸಿಕೊಂಡ್ರು, ಮತ್ತೆ ಕೆಲವರು ತಮ್ಮ ಚೀಲಗಳ ತುಂಬ ತುಂಬಿಕೊಂಡ್ರು. ಆ ಕತ್ಲಲ್ಲಿ ಅದು ಏನೆಂದು ಅವರಿಗೆ ಗೊತ್ತಾಗ್ಲಿಲ್ಲ. ಅವರು ಪ್ರಯಾಣವನ್ನ ಮುಗಿಸಿ ತಮ್ಮ ಊರಿಗೆ ಬಂದಾಗ ಬೆಳಕಾಗಿತ್ತು. ಆ ಬೆಳಕಿನಲ್ಲಿ ನೋಡಿದಾಗ ಅವರು ಹೊತ್ತು ತಂದಿದ್ದು ಕಲ್ಲು ಚೂರುಗಳಲ್ಲ, ಅವೆಲ್ಲ ಮುತ್ತು ರತ್ನಗಳಾಗಿದ್ವು. ಮುತ್ತು ರತ್ನ ಸಿಕ್ಕಿತ್ತಲ್ಲ ಎಂಬ ಸಂತೋಷ ಎಲ್ಲರಿಗೂ ಆಯಿತು. ಆದ್ರೆ ಇಷ್ಟು ಕಡಿಮೆ ತಂದ್ವಲ್ಲ, ಇನ್ನೂ ಹೆಚ್ಚು ತರ್ಬೋದಿತ್ತಲ್ಲ ಅಂತ ದುಃಖವೂ ಕೂಡ ಆಯಿತು. ಋಷಿಯ ಮಾತು ನಿಜವಾಯಿತು. ಇಲ್ಲಿಗೆ ಈ ಘಟನೆ ಮುಗೀತು. ಈಗ ಆ ಬೆಟ್ಟ, ನದಿ ಎಲ್ಲಿದೆ, ಆ ಋಷಿ ಎಲ್ಲಿದ್ದಾರೆ, ಆ ವಿಶೇಷ ದಿನ ಯಾವುದು ಅಂತೆಲ್ಲ ಕೇಳಬೇಡಿ. ಅವೆಲ್ಲ ನಾವು ಬದುಕಿ ಬಾಳುತ್ತಿರುವ ದೇಶ, ನಾಡು, ಸಮಾಜ, ಶಾಲಾ ಕಾಲೇಜುಗಳು, ವೃತ್ತಿ ಸಂಸ್ಥೆಗಳು. ಇಂದೇ ಆ ವಿಶೇಷ ದಿನ. ಇಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ನಮಗೆ ಎಷ್ಟು ಬೇಕೋ ಅಷ್ಟು ಪಡೆಯಬಹುದು. ಇಷ್ಟು ಸಾಧನೆ ಮಾಡಿದ್ವಲ್ಲ ಅಂತ ಸಂತೋಷಿಸಲೂಬಹುದು, ಅಥವಾ ಇಷ್ಟೇನಾ ನಾವು ಸಾಧನೆಯನ್ನ ಮಾಡಿದ್ದು ಅಂತ ದುಃಖಿಸಲೂಬಹುದು. ಶಾಲಾ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಉದ್ಯೋಗ ಪಡೆದ ನಾವು ಅಲ್ಲಿ ಇನ್ನೂ ಹೆಚ್ಚು ಕಲಿಯಬಹುದಿತ್ತು ಅಂತ ಯೋಚನೆಯನ್ನ ಮಾಡ್ತೇವೆ. ಕೆಲಸದಿಂದ ನಿವೃತ್ತಿಯಾದ ನಂತರ ಇನ್ನೂ ಹೆಚ್ಚು ಸೇವೆ ಸಲ್ಲಿಸಬಹುದಿತ್ತು ಎಂದುಕೊಳ್ತೇವೆ.
ಮಕ್ಕಳು ಬೆಳೆದು ದೊಡ್ಡವರಾಗಿ ದೂರ ದೂರಿಗೆ ಹೋದ ಮೇಲೆ ಅವರೊಂದಿಗೆ ಇನ್ನೂ ಹೆಚ್ಚು ಕಾಲ ಕಳೆಯಬಹುದಿತ್ತು ಎಂದುಕೊಳ್ತೇವೆ. ಅಪ್ಪ ಅಮ್ಮ ಕಣ್ಮರೆಯಾದ ಮೇಲೆ ಅವರನ್ನ ಇನ್ನೂ ಚೆನ್ನಾಗಿ ನೋಡಿಕೊಳ್ಬೋದಿತ್ತು ಎಂದುಕೊಳ್ತೇವೆ. ಹಾಗೆಂದುಕೊಳ್ಳದೆ ಇರಬೇಕಂತ ಆದರೆ ಏನು ಮಾಡಬೇಕು? ಅದನ್ನ ಇಂದೇ ಮಾಡಬೇಕು, ಈಗಲೇ ಮಾಡಬೇಕು. ನಿಮ್ಮ ಅನಿಸಿಕೆಗಳನ್ನು ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.